ಸುಂದರವಾದ ಮನೆ ಮತ್ತು ತೋಟ ಮಾರಾಟಕ್ಕೆ ಇದೆ. ಈ ಸುಂದರವಾದ ಮನೆ ಮತ್ತು ತೋಟ ಮೂಡುಬಿದಿರೆ ಹಾಗೂ ಕಿನ್ನಿಗೋಳಿ ರಾಜ್ಯ ಹೆದ್ದಾರಿಯ ಮಧ್ಯೆ ಇರುವಂತಹ ಒಂದು ಸಣ್ಣ ಪಟ್ಟಣದಲ್ಲಿ ಇದೆ. ಈ ಮಧ್ಯೆ ಇರುವಂತಹ ಸಣ್ಣ ಪಟ್ಟಣಕ್ಕೆ ಮೂಡುಬಿದಿರೆ ಪೇಟೆಯಿಂದ 9 ಕಿಲೋಮೀಟರ್, ಅದೇ ರೀತಿ ಕಿನ್ನಿಗೋಳಿಯಿಂದ 9 ಕಿಲೋಮೀಟರ್ ದೂರದಲ್ಲಿ ಇದ್ದು, ಮಧ್ಯೆ ಹಾದು ಹೋಗುವಂತಹ ರಾಜ್ಯ ಹೆದ್ದಾರಿಯಿಂದ ಕೇವಲ 300 ಮೀಟರ್ ದೂರದಲ್ಲಿ ಇದೆ. ಗಮನಿಸಿ, ರಾಜ್ಯ ಹೆದ್ದಾರಿಯಿಂದ ಕೇವಲ 300 ಮೀಟರ್ ದೂರದಲ್ಲಿ ಒಂದು ಸುಂದರವಾದ ಟೆರೆಸ್ ಮನೆ ಹಾಗೂ ಒಂದು ಸಣ್ಣ ತೋಟ. ಒಟ್ಟು ಸ್ಥಳ 65 ಸೆನ್ಸ್. ಈ 65 ಸೆನ್ಸ್ ಮನೆ ಸೇರಿ 65 ಸೆನ್ಸ್ ಇರುವಂತಹ ತೋಟದಲ್ಲಿ 300 ಅಡಿಕೆ ಗಿಡ, 10 ತೆಂಗಿನ ಮರ, ಒಂದು ಬೋರ್ವೆಲ್, 3.5 ಇಂಚು ನೀರಿದೆ, ಜೊತೆಗೆ ಪಂಚಾಯತ್ ನೀರಿದೆ, ಒಂದು ಬಾವಿ ಕೂಡ ಇದೆ. ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ತಾವುಗಳು ಇನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಆಗಿದ್ದಿದ್ದಲ್ಲಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ಪಾರದರ್ಶಕ ವ್ಯವಹಾರಕ್ಕೆ ಹೆಸರಾದಂತಹ ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿಯಿಂದ ಚಿತ್ರೀಕರಣಗೊಂಡು ಅವರಿಂದಲೇ ಮಾರಾಟಕ್ಕೆ ಬಂದಿರುವಂತಹ ಈ ಒಂದು ಸಣ್ಣ ತೋಟದ ಕ್ರಯ 70 ಲಕ್ಷ ಎಂದು ಹೇಳುತ್ತಾರೆ. ಏಕೆಂದರೆ 1500 ಚದರಡಿಯ ನೂತನ ಕಾಂಕ್ರೀಟ್ ಮನೆ ಮತ್ತು 65 ಸೆನ್ಸ್ ಜಾಗ ಮತ್ತು 300 ಅಡಿಕೆ ಮರ, 10 ತೆಂಗಿನ ಮರ ಮತ್ತು ಇನ್ನಿತರ ಫಲಭರಿತ ಮರಗಳು ಸೇರಿ ಎಲ್ಲವೂ ಇರುವುದರಿಂದ ಇವರ ಬೆಲೆ 70 ಲಕ್ಷ. ಪ್ರಿಯ ವೀಕ್ಷಕರೇ, 70 ಲಕ್ಷ ಬೆಲೆ ಎಂದು ಮಾರಾಟಗಾರರು ಹೇಳಿದರು. ಇದು ಅಂತಿಮವಾದ ಬೆಲೆಯಲ್ಲ, ನೆಗೋಷಿಯಬಲ್ ಇದೆ. ತಮಗೆ ಈ ತೋಟ ಖರೀದಿಸಲು ಬಯಸಿದಲ್ಲಿ ನೀವು ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ನೇರವಾಗಿ ಮಾರಾಟಗಾರರ ಮುಖಾಮುಖಿ ಮಾಡಿಕೊಡಲಾಗುವುದು. ಗಮನಿಸಿ, ಯಾರೇ ಬ್ರೋಕರ್ಗಳು ಕೂಡ ಆಗಲಿ, ತಾವುಗಳು ಖರೀದಿಸುವ ಗ್ರಾಹಕರೊಂದಿಗೆ ಬಂದಲ್ಲಿ ಮಾತ್ರ ತೋರಿಸಲಾಗುವುದು. ಸರಿಯಾದ ಸ್ಥಳ ಮೂಡುಬಿದಿರೆ ಮತ್ತು ಕಿನ್ನಿಗೋಳಿ ಮಧ್ಯೆ ಇರುವಂತಹ ಒಂದು ಪುಟ್ಟ ನಗರ. ಸರಿಯಾದ ಸ್ಥಳವನ್ನು ತಾವುಗಳು ಬಂದಾಗ ತೋರಿಸಿಕೊಡಲಾಗುವುದು. ಪ್ರಿಯ ವೀಕ್ಷಕರೇ, ಸುಂದರವಾದಂತಹ ತೋಟ, ಬಾವಿ ಇದೆ, ಪಂಪ್ ಶೆಡ್ ಇದೆ, 3.5 ಇಂಚು ನೀರಿರುವಂತಹ ಬೋರ್ವೆಲ್ ಇದೆ, ಪಂಚಾಯತ್ ನೀರಿದೆ. ಇರುವಂತಹ ಸುಂದರವಾದ ಮನೆಯಲ್ಲಿ 2 BHKಯಲ್ಲಿ ಒಂದು ಅಟ್ಯಾಚ್ ಕೂಡ ಇದೆ.
ತಾವುಗಳು ಈ ಮನೆಯನ್ನು ಖರೀದಿಸುವಿರೇ ಆದಲ್ಲಿ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ, ಮೂಡಬಿದ್ರೆ. ನಮ್ಮ ನಂಬರ 7760468394. ಮತ್ತೊಮ್ಮೆ ಗಮನಿಸಿ, 7760468394. ಸುಂದರವಾದ ತೋಟ ಖರೀದಿಸಿ, ನೇರ ಮಾತುಕತೆ, ಪಾರದರ್ಶಕ ವ್ಯವಸ್ಥೆಗೆ.